ನವಲಗುಂದ ಪಟ್ಟಣದ ಗಾಂಧಿ ಮಾರುಕಟ್ಟೆಯ ಮಹಾವೇದಿಕೆಯಲ್ಲಿ ಶಿರಹಟ್ಟಿಯ ಜಗದ್ಗುರು ಶ್ರೀ ಫಕ್ಕೀರ ಸಿದ್ದರಾಮ ಮಹಾಸ್ವಾಮಿಗಳ ಪಾವನ ಸಾನ್ನಿಧ್ಯದಲ್ಲಿ ಅಯ್ಯಪ್ಪ ಸ್ವಾಮಿ ನೂತನ ಸನ್ನಿಧಿಯ ಶೀಲಾನ್ಯಾಸ ನೆರವೇರಿಸಿ ಆಶೀರ್ವಚನ ನೀಡಿದರು. ಇದಕ್ಕೂ ಮೊದಲು ಶಾಸಕ ಎನ್ ಎಚ್ ಕೋನರಡ್ಡಿ ಮಾತನಾಡಿದರು. ಮಣಕವಾಡದ ಮೃತ್ಯುಂಜಯ ಅಭಿನವ ಮಹಾಸ್ವಾಮೀಜಿ ಹಾಗೂ ಜಮಖಂಡಿಯ ಡಾ ಮಾಧುಲಿಂಗ ಸ್ವಾಮೀಜಿ ಸಮ್ಮುಖ ಹಾಗೂ ಪಟ್ಟಣದ ಹಿರೇಮಠದ ಸಿದ್ದೇಶ್ವರ ಸ್ವಾಮೀಜಿ, ಗವಿಮಠದ ಬಸವಲಿಂಗ ಸ್ವಾಮೀಜಿ, ನಾಗಲಿಂಗಸ್ವಾಮಿ ಮಠದ ವೀರೇಂದ್ರ ಸ್ವಾಮೀಜಿ ಹಾಗೂ ಗುರುಸ್ವಾಮಿಗಳಾದ ನಿಂಗಪ್ಪ ಮುಳ್ಳೂರ, ಕಮಿಟಿ ಅಧ್ಯಕ್ಷ ಮದನ್ ಮೋಹನ ಆನೆಗುಂದಿ, ಹಿರಿಯರಾದ ರಾಯನಗೌಡ ಪಾಟೀಲ, ಗೌರವ ಅಧ್ಯಕ್ಷ ನೇತಾಜಿ ಕಲಾಲ, ಚೆನ್ನಪ್ಪ ಪವಾರ, ಲಕ್ಷಣ ಅಗಸಿಮಣಿ, ಸುರೇಶ ಬಸವಂತಕರ, ಮಂಜುನಾಥ ಯರಗಟ್ಟಿ, ದೇವರಾಜ ಕಂಬಾರ, ಶಂಭು ಬಿರುಳ್ಳಿ ಸೇರಿ ಅಯ್ಯಪ್ಪ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ D C Guleda, J S K Kannada news, Navalgund.
ಕೇರಳದ ಶಬರಿಮಲೆ ಗುಡ್ಡದಲ್ಲಿ ವಾಸವಾಗಿರುವಂತಹ ಅಯ್ಯಪ್ಪ ಸ್ವಾಮಿಯ ಜಾತ್ರೆಗೆ ಸಂಕ್ರಮಣದ ಸಂದರ್ಭದಲ್ಲಿ ಕೋಟ್ಯಾಂತರ ಜನ ಅಯ್ಯಪ್ಪ ಸ್ವಾಮಿಗಳಾಗಿ ಭಕ್ತರಾಗಿ ದೇವರ ದರ್ಶನವನ್ನು ಪಡೆದುಕೊಂಡು ಬರ್ತಾ ಇದ್ದಾರೆ. ಕೆಟ್ಟ ಚಳಿಗಾಲದಾಗ ನಮ್ಮ ಹುಡುಗರು ಕೊರೆಯುವ ಚಳಿಯಲ್ಲಿ ತಣ್ಣೀರು ಸ್ನಾನ ಮಾಡಿ ಕಠಿಣ ವ್ರತವನ್ನು ಮಾಡ್ತಾರೆ. ಮಂಗಲ ಮಾಡುವಂತ ಸಂದರ್ಭದಾಗ ಕಳಕಳ ಕುದಿಯುವಂತ ಎಣ್ಣೆಯಲ್ಲಿ ಕೈ ಹಾಕಿ ಆ ಒಡೆಗಳನ್ನು ತೆಗೆದುಕೊಳ್ಳುವಂತ ಲೀಲ, ಅಗ್ನಿಯಲ್ಲಿ ಹಾಯುವಂತ ಲೀಲ, ವೀರಭದ್ರ ಸ್ವಾಮಿಯಂತೆ ಶಸ್ತ್ರಗಳನ್ನು ಹಾಕಿಕೊಂಡು ತನ್ನ ಅನೇಕ ಲೀಲೆಗಳನ್ನು ಜಗತ್ತಿಗೆ ತೋರಿಸಿದ್ದಾನೆ. ನನ್ನ ಪಕ್ಕದಲ್ಲಿ ಕೂತಿರುವಂತ ಅಯ್ಯಪ್ಪ ಸ್ವಾಮಿಗಳು ಲಂಡನ್ದಲ್ಲಿ ಅಯ್ಯಪ್ಪ ಸ್ವಾಮಿ ಹೆಸರಿನ ಮೇಲೆ ಮಠವನ್ನು ಕಟ್ಟಿದ್ದೇವೆ ಅನ್ನುವಂತ ವಿಚಾರವನ್ನು ಹೇಳಿದರು. ದೇಶ ವಿದೇಶಗಳಲ್ಲಿ ಅಯ್ಯಪ್ಪ ಸ್ವಾಮಿಯ ಪ್ರಭಾವ ಹೆಚ್ಚಾಗಿ ಅವರ ಭಕ್ತರಿಗೆ ಆಶೀರ್ವಾದ ಸಿಗುವಂತ ಒಂದು ಕೃಪಾ ಆಗ್ತಾ ಇದೆಯಲ್ಲ, ಬಹಳ ಒಳ್ಳೆಯ ಕೆಲಸ. ನಮ್ಮ ಹುಡುಗರು ಇವತ್ತು ಚಟಗಳಿಗೆ ದಾಸರಾಗಿ, ವ್ಯಸನಗಳಿಗೆ ದಾಸರಾಗಿ ಕೆಡುವಂತಹ ಸಂದರ್ಭದಾಗ ಭಕ್ತಿಯ ಮಾರ್ಗದಲ್ಲಿ ನಡೆದು ಮುಕ್ತಿಯನ್ನು ಪಡೆಯುವಂತಹ ಕಾರ್ಯದಲ್ಲಿ ಪಾಲ್ಗೊಳ್ತಾರೆ ಅಂದ್ರೆ ಬಹಳ ಸಂತೋಷದ ಸಂಗತಿ. ಅಯ್ಯಪ್ಪ ಸ್ವಾಮಿ ಹೆಸರಿನ ಮೇಲೆ ನವಲಗುಂದ ಪಟ್ಟಣದಲ್ಲಿ ದೇವಸ್ಥಾನವನ್ನು ಕಟ್ಟುವಂತ ಪವಿತ್ರ ಪ್ರಸಂಗ, ದೇವಸ್ಥಾನದ ಅಡಿಗಲ ಸಮಾರಂಭ ಬೆಳಗಿನ ಜಾವ ನಡೆದಿದೆ. ಎಷ್ಟು ಅವಸರದಲ್ಲಿ ದೇವಸ್ಥಾನದ ಅಡಿಗಲ ಸಮಾರಂಭ ನಡೆದಿದೆ, ಅಷ್ಟೇ ಅವಸರದಲ್ಲಿ ಅದರ ಓಪನಿಂಗ್ ಸೆರೆಮನಿ ಆಗಲಿ ಅಂತ ಹೇಳಿ ಜಗದ್ಗುರು ಫಕೀರೇಶನಲ್ಲಿ ಪ್ರಾರ್ಥನಾ ಮಾಡಿ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನ ನಿರ್ಮಾಣ ಆಗಲಿ, ಭಕ್ತರ ಮನಸ್ಸಿನಲ್ಲಿ ಭಕ್ತಿ ಹುಟ್ಟಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸಿ ನಮ್ಮ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.
ಅಂತ ಸಂದರ್ಭದಲ್ಲಿ ರಾಯನಗೌಡರು ಪ್ರಸ್ತಾಪ ಮಾಡ್ತಾ ಇದ್ರು.
ಸನ್ಮಾನ್ಯ ಕೆ ಎನ್ ಗಡ್ಡಿಯವರು ಹದಿನೈದು ಹದಿನೈದು ಗುಂಟೆ ಜಾಗ ಕೊಟ್ಟರು, ಇವತ್ತೊಂದು ದೇವಸ್ಥಾನ ನಿರ್ಮಾಣ ಮಾಡ್ತೀವಿ ಅಂತ. ಆ ದೇವಸ್ಥಾನ ನಿರ್ಮಾಣ ಮಾಡ್ಲಿಕ್ಕೆ ಈ ವೇದಿಕೆ ಮೂಲಕ ತಾನು ತಮ್ಗೆ ನಾ ಹೇಳಿ ಬಯಸ್ತೇನೆ. ಯಾಕಂದ್ರೆ ಈ ವೇದಿಕೆ ಮೇಲೆ ಏನ್ ಹೇಳ್ತೀವಿ ಅದು ಆಗ್ಬೇಕು. ಬೇರೆ ರೀತಿಯಲ್ಲಿ ಎಲ್ಲರ ಭಾಷಣ ಮಾಡೋದು ನಡೆಯಂಗಿಲ್ಲ. ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮುಜರಾಯಿ ಸಚಿವರಂತ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರಿಗೆ, ಅದೇ ರೀತಿಯಾಗಿ ಶಿವರಾಜ್ ತಂಗಡಗಿ ಅವರಿಗೆ, ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವರಿಗೆ, ಸಂತೋಷ್ ಲಾಡ್ ಅವ್ರಿಗೆ ಹೇಳಿ ಒಂದು ವರ್ಷದಲ್ಲಿ ಅನುದಾನ ಕೊಡಿಸುವಂತ ದೊಡ್ಡ ಪ್ರಯತ್ನವನ್ನು ಮಾಡ್ತಾರೆ. ಈ ಸನ್ನಿಧಾನ ಬಹಳ ಮಹತ್ವವಾಗಿತ್ತು. ನಾವು ಐಬಿಗೆ ಹೋಗ್ಬೇಕಾದ್ರೆ ಡೈಲಿ ನಾವು ವಾಕ್ ಮಾಡಕಂದ್ರೆ ನೋಡ್ತಿದ್ವಿ. ನಿರಂತರವಾಗಿ ಅವ್ರು ಇರ್ತಕ್ಕಂಥ ಭಕ್ತಿ, ಐದು ಗಂಟೆಗೆದ್ದು ಸ್ನಾನ ಮಾಡಿ, ನಾಲ್ಕು ಗಂಟೆಗೆದ್ದು ಸ್ನಾನ ಮಾಡಿ, ಆ ಭಕ್ತಿಯ ಸೇವೆ ಐತಲ್ಲ, ಅದಕ್ಕೆ ತಮ್ಮೆಲ್ಲರ ಪರವಾಗಿ ನಮ್ಮ ನಿಗಮದ ಗುರುಗಳಿಗೆ ವಿಶೇಷವಾದಂತ ಅಂತ ಹೇಳ್ತೇನೆ. ಎಷ್ಟು ಮಂದಿ ವಿದ್ಯೆ ತಮ್ಮ ಶಿಷ್ಯರನ್ನು ತಯಾರು ಮಾಡಿದ್ರು. ಅದಕ್ಕೆ ಇವತ್ತು ನವಲಗುಂದಾಗ ಒಂದು ಧಾರ್ಮಿಕ ಕಾರ್ಯಕ್ರಮ ನಡೀತಿತ್ತಂದ್ರೆ ನಾವು ಸಣ್ಣ ಇದ್ದಾಗ ನೋಡ್ತಿದ್ವಿ. ನವಲಗುಂದಾಗ ಕುಡಿ ನೀರಿನ ಸಮಸ್ಯೆ ಇತ್ತು. ಅವತ್ತು ನಮ್ಮ ತಂದೆ ನಮ್ಮ ಕಾಕಾಗ ಬಂದಾಗ ರಾಯಗೌಡರು ವಿನಂತಿ ಮಾಡಿದಾಗ ಭೂಮಿ ಕೊಡಬೇಕು ಅಂತ ತೀರ್ಮಾನ ಮಾಡಿದಂತ ನಮ್ಮ ಹಿರಿಯರ್ ಫಸ್ಟ್. ಅವಾಗ ಇವತ್ತು ನವಲಗುಂದಕ್ಕೆಲ್ಲ ನಾವು ನೀರು ಕುಡಿಯಾಕತ್ತೀವಿ. ಆಮೇಲೆ ಗಮಕ ನಿಂಗಪ್ಪನ್ ಕೊಟ್ಟ, ಇವ್ರು ಕೊಟ್ರು, ಎಲ್ಲರೂ ಕೊಟ್ರು ಅಂತ ತಿಳ್ಕೊಂಡು ಇವತ್ತು ನಾವೆಲ್ಲ ನೀರು ಕುಡಿಯುವಂತ ಪರಿಸ್ಥಿತಿ. ಇವತ್ತ ಗಡ್ಡಿ ಸಾಲ ಕೆಲವು ಕಡೆ ಜಾಗಗಳನ್ನ ಕೊಡುವಂತ ಪರಂಪ ಪರಂಪರೆಯನ್ನ ಮುಂದುವರ್ಸ್ಕೊಂಡ್ ಬಂದಾರ. ಅದಕ್ಕೆ ನಾನು ಹೆಚ್ಚು ನೆನಪಿಸಬೇಕಾಗಿದೆ. ಈ ದೇವಸ್ಥಾನ ಕಟ್ಟಕ್ಕೆ ಭಕ್ತರು ಎಷ್ಟು ಕೊಡ್ತಾರ ಗೊತ್ತಿಲ್ಲ. ಆ ಭಕ್ತರು ಕೊಟ್ಟದ್ರಕ್ಕಿಂತ ಡಬಲ್ ಕೊಡಿಸುವಂತ ವ್ಯವಸ್ಥೆನ ನಾವು ಮಾಡೋದ್ರ ಜೊತೆಗೆ ಮತ್ತೆ ಇದು ಇದನ್ನ ಕಂಪ್ಲೀಟ್ ಮಾಡಿ ನೋಡಿ ಅಲ್ಲಿ ಹೋಗ್ಬಿಟ್ರೆ ಸೀದಾ ನಾವು ಅಲ್ಲಿ ಹೋಗಿದಂಗ ಆಗೈತೆ. ಶಬರಿಮಲೆಗೆ ಹೋದಾಗ ಡಿಸೈನ್ ಮಾಡ ಬಹಳ ಅದ್ಭುತವಾದ ಡಿಸೈನ್ ಕೊಟ್ರು. ಅಂತ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಉದ್ಘಾಟನೆ ಮಾಡಿದ ದೊಡ್ಡ ಪುಣ್ಯ ನನಗ. ಅಂತ ಅವಕಾಶವನ್ನು ನೀವು ಮಾಡಿಕೊಟ್ರಿ. ಆ ಕೆಲಸವನ್ನು ಮಾಡ್ಲಿಕ್ಕೆ ನಾ ಈಗ ಅಂಕಿಲೇ ಅನೌನ್ಸ್ ಮಾಡಿಬಿಟ್ಟಿದ್ದೆ. ಆದ್ರಿಂದ ಆಗೋರಿಗೂ ಸತ್ಯನೇ ಹೇಳ್ಬೇಕಲ್ಲ, ಅದು ಆಗೋರಿಗೂ ಹೇಳಬಾರ್ದು ಅಂತ ತಿಳ್ಕೊಂಡು ಹೇಳಿ ನೀವು ಒಂದು ಎಸ್ಟಿಮೇಟ್ ಮಾಡ್ರಿ, ಪ್ಲಾನ್ ಮಾಡ್ರಿ, ಈ ಸೊತ್ತು ಉತ್ತಾರ ಕೊಡ್ರಿ ನನಗೆ, ಎಣ್ಣೆ ಮಾಡ್ಸೋದು ಕೊಟ್ರೆ ಅಂದ್ರೆ ಇಮಿಡಿಯೇಟ್ ಆಗಿ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅನ್ನುವಂತ ಮಾತನ್ನು ಹೇಳಿ ಇವತ್ತ ಈ ಸಾಮಗ್ರಿಗಳ ಬಗ್ಗೆ ನೀವು ಪಟ್ಟಿ ಕೊಡತ್ತೀರಿ. ಇದೇನು ಅಂದಾಜು ಎರಡು ಕೋಟಿ ಹತ್ತೊಂಬತ್ತು ಲಕ್ಷ ನಲವತ್ತೈದು ಸಾವಿರ ಮಾಡಿ, ಎರಡು ಕೋಟಿ ಗಿಂತ ಹೆಚ್ಚು. ಇದಕ್ಕೆ ವಿಶೇಷವಾದಂತ ಅನುದಾನವನ್ನ ನಾ ಈಗ ಬಹಳ ಕಡೆ ಕೊಡ್ಸಿ ನಿಮ್ಗೆ ಗೊತ್ತಿದೆ. ಅದೇ ರೀತಿಯಾಗಿ ಇದಕ್ಕೂ ಕೊಡಿಸ್ತಾರೆ, ಹಿಂದೆ ಮುಂದೆ ಮಾಡಬೇಡ್ರಿ. ಕೊಡಿಸುವಂತ ಜವಾಬ್ದಾರಿ ಮತ್ತೆ ಪೇಪರ್ ರೆಡಿ ಆಗಿದೆ. ಪೇಪರ್ ರೆಡಿ ಆಗಲಿಕ್ಕೆ ನಾನು ಕೊಡಿಸುವಂತ ಜವಾಬ್ದಾರಿ ನಂದು ಅಂತ ಹೇಳಿ ಆ ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ನಮಗ ನಿಮಗ ಎಲ್ಲರಿಗೂ ಕೂಡ ಆಗ್ಲಿ, ಮನೆ ಬೆಳೆ ಒಳ್ಳೇದಾಗಿ ಇವತ್ತು ನಾವೇನು ಸಂತೋಷಿಸಿದ್ರೆ ಅಂತ ಸಂತೋಷ ಕೊಡ್ತಕ್ಕಂಥ ಕೆಲಸ ಬಾಲ್ಯ ಅಂತ ಮಾತನ್ನು ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸರ್ವಧರ್ಮದವರಿಗೆ ಕೊಡ್ತಕ್ಕಂಥ ಒಂದು ದೊಡ್ಡ ಒಂದು ಒಂದು ಕೊಟ್ಟ ಮಾತಂತ ಹಿಡಿಯತಕ್ಕಂಥ ಮನುಷ್ಯ ಅವ್ರು ಕೂಡ ಒತ್ತಾಯ ಮಾಡಿ ಇದಕ್ಕೆ ಅನುದಾನವನ್ನು ಕೊಡುತ್ತಾರೆ ಎನ್ನುವಂತ ಮಾತನ್ನು ಹೇಳಿ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.